ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಾ? ನಾನು ಮಾತ್ರ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಾಗಿದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ನೆಮ್ಮದಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಂಗೆ ಕಣ್ರಪ್ಪ, ಎಲ್ಲಾರು ನನ್ನ ವಿಡಿಯೋಸ್ಗಳನ್ನು ನೋಡ್ಬಿಟ್ಟು ಲೈಕ್ ಮಾಡ್ತಿದ್ದೀರಾ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದೀರಾ, ಕೆಲವೊಬ್ರುಗಳು ಕಮೆಂಟ್ಸ್ಗಳು ತುಂಬಾ ಒಳ್ಳೆ ಒಳ್ಳೆ ಕಮೆಂಟ್ಗಳು ಮಾಡ್ತಿದ್ದೀರಾ. ನಿಮ್ ಕಮೆಂಟ್ಗಳು ನೋಡ್ಬಿಟ್ಟು ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ಕಣ್ರಪ್ಪ. ಇನ್ನೂ ಕೂಡ ಪ್ರೇರಣೆ ಸಿಗಂಗಾಗುತ್ತೆ ಇನ್ನೂ ವಿಡಿಯೋ ಮಾಡ್ಬೇಕಂತ. ಹಂಗಾಗಿ ದಯವಿಟ್ಟು ಕೂಡ ನಿಮ್ಮ ಒಂದು ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನೇ ಗೌರಮ್ಮ, ಏನೋ ಮಾಡ್ತೀರಂಗಿದ್ಯಾ? ಏನೋ ಅವರೆಕಾಯಿ ಸುಲಿತಿದ್ಯಾನೆ? ಮೂಕಣ್ ಸಾಕಜ್ಜಿ, ಇನ್ನೇನ್ ಮಾಡೋಣ ಹೇಳು. ಒಂದೆರಡು ಅವರೆಕಾಯಿ ಇದ್ವು, ಅದನ್ನ ಬಿಡಿಸ್ಕೊಂಡ್ ಬಂದಿದ್ದೆ. ಇವಾಗ ಸುಲಿತಾ ಕುಂತಿದ್ದೀನಿ ಕಣಮ್ಮ. ಇನ್ನೇನ್ ಮಾಡೋಣ, ಅವನು ಇನ್ನೇನ್ ಕಡಿಮೆ ಆಗ್ತಾ ಬೇರೆ ಬರ್ತಿದಾವೆ. ಇನ್ನೇನು ಸಂಕ್ರಾಂತಿ ಹಬ್ಬ ಬಂತಂದ್ರೆ ಇನ್ನೇನು ಅವರೆಕಾಯಿ ಎಲ್ಲ ಕಡಿಮೆನೇ ಅಲ್ವೇನೆ, ಇನ್ನೇನು ಕಡಿಮೆ ಆಗ್ತಾ ಬರ್ತವೆ, ಗಿಡಗಳೆಲ್ಲ ಒಣಗ್ತಾ ಬಂದು ಕಡಿಮೆ ಆಗ್ತಾ ಬರ್ತಾವತ. ನಿಮ್ದು ಅಂದ್ರೆ ಚೆನ್ನಾಗ್ ಆಗಿತ್ ಕಡೆ ಈ ಸಲ, ಒಳ್ಳೆ ಅವರೆಕಾಯಿ ಸಿಕ್ತು ನಿಮ್ಗೆ, ಒಳ್ಳೆ ಫಸಲುನು ಚೆನ್ನಾಗ್ ಬಂದಿತ್ತು. ದುಡ್ಡಿಗೆ ಕೊಡೋರ್ಗು ದುಡ್ಡುಗೂ ಕೊಟ್ಟಿರಾ, ತಗೊಂಡೋಗವ್ರಿಗೆ ನೀವೂನು ಚೆನ್ನಾಗ್ ತಿಂದಿರಾತ. ಕಣ್ಸಾಕಜ್ಜಿ, ಫಸಲು ಮಾತ್ರ ಈ ಸಲ ಬಹಳ ಚೆನ್ನಾಗ್ ಬಂದಿತ್ತು. ನಮ್ಮ ಅಪ್ಪ ನಮ್ಮ ಅಜ್ಜ ಐತ್ ನೋಡು, ಬಹಳ ಚೆನ್ನಾಗ್ ನಿಗಾ ವಹಿಸಿ ಚೆನ್ನಾಗ್ ಇದ್ ಮಾಡ್ಕೊಳುತ್ತೆ. ಸಸಿಗಳಿಗೆಲ್ಲ ಹುಳ ಅವು ಇವು ಆಗ್ದಂಗೆ ಔಷಧಿ ಎಲ್ಲ ಹೊಡೆದು ಚೆನ್ನಾಗ್ ನೋಡ್ಕೊಳ್ತು ಹೆಂಗ, ಅದಕ್ಕೆ ಫಸಲು ಮಾತ್ರ ಬಹಳ ಚೆನ್ನಾಗ್ ಬಂದಿತ್ತು. ಕಣೆ ಗೌರಮ್ಮ, ನೀನ್ ನೋಡಿರೆ ಇಲ್ಲಿ ಅವರೆಕಾಯಿ ಸುಲಿತಾ ಕುಂತಿದ್ಯಾ, ರಂಗಜ್ಜ ನೋಡಿರೆ ಅಲ್ಲಿ ಟಗರು ಪಾಲ್ ತಗೊಂಬರಕ್ಕೆ ಮಟನ್ ತಗೊಂಬರಕ್ಕೆ ಅಲ್ಲೋಗೈತೆ. ಇವಾಗ ಯಾಕೆ ಸುಲಿತಾ ಕುಂತಿದ್ಯಾ? ನಾಳೆ ಏನಾದ್ರೂ ಸುಲ್ಕೊಂಡ್ರೆ ಆಗುತ್ತೆ ಬಿಡೆ. ಯಾಕೆ ಮಟನ್ ಸಾಂಬಾರ್ ಮಾಡಲ್ವಾ ನೀವು? ಕಣಜಿ, ಮಟನ್ ಪಾಲ್ ತಗೊಂಬರಕ್ ಹೋಗೈತೆ ನಮ್ಮ ಅಜ್ಜನೂ. ಒಂದ್ ಎರಡ್ ಮೂರ್ ಪಾಲ್ ಹೇಳಿದೀನಿ ತಗೊಂಬರಕ್ಕೆ. ಮಟನ್ ರಲ್ಲಿ ಕಾಳು ಪಲ್ಯ ಮಾಡ್ತೀವಿ ನೋಡಜ್ಜಿ. ಮಟನ್ ಅಲ್ಲಿ ಇದು ಅವರೆಕಾಯಿ ಹಾಕ್ಬಿಟ್ಟು ಕಾಳು ಪಲ್ಯ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ನಿನ್ಗ್ ಗೊತ್ತಿಲ್ಲ ಅದ್ರ ರುಚಿ, ನೀವ್ ಯಾವತ್ತು ಮಾಡಿಲ್ವಾ? ಆಗಿಲ್ಲ ಕಣೆ ಗೌರಮ್ಮ, ನೀನು ಒಂಥರ ರುಚಿ ಕಂಡಿಯ ನೀನು. ಅವರೆಕಾಯಿ ಹಾಕ್ಬಿಟ್ಟು ಮಟನ್ ಇದಕ್ಕೆ ಕಾಳು ಪಲ್ಯ ಮಾಡಿದ್ರೆ ಅಬಾ ಅಬಾ ಬಾ, ಅದ್ರ ಕತೆನೆ ಬೇರೆ ಕಡೆ ಗೌರಮ್ಮ. ಇನ್ನೂ ಒಂದ್ ಸ್ವಲ್ಪ ತಿನ್ಬೇಕನ್ಸುತ್ತೆ. ಚಪಾತಿ ಮೇಲೆನೂ ಇಲ್ಲ ದೋಸೆ ಮೇಲೆನೂ ಏನಾರ ಮಾಡ್ಬೇಕ್ ಕಡೆ ಗೌರಮ್ಮ. ನಮ್ ಸೊಸೆ ಮಾಡ್ತಿದ್ಲು ಮೊದ್ಲು, ಪೂರಿ ಮಾಡ್ತಿದ್ಲು, ಹಿಂಗೆ ಅವರೆಕಾಯಿ ಎಲ್ಲ ಹಾಕ್ಬಿಟ್ಟು ಕಾಳು ಪಲ್ಯ ಮಾಡಿ ಮಟನ್ ಎಲ್ಲ ಹಾಕ್ಬಿಟ್ಟು ಮಾಡ್ತಿದ್ಲು, ಬಹಳ ಚೆನ್ನಾಗಿರ್ತಿತ್ ಕಡೆ ಗೌರಮ್ಮ. ಹ್ಞೂ ಕಣಜಿ, ನಾನು ಅದಕ್ಕೋಸ್ಕರನೇನೆ ಕಾಳು ಪಲ್ಯ ಮಟನ್ ಎಲ್ಲ ಹಾಕಿ ಅವರೆಕಾಯಿ ಹಾಕಿ ಕಾಳು ಪಲ್ಯ ಮಾಡ್ಸೋಣಂತ. ನಮ್ಗೆ ಸರೋಜಮ್ಮ ಇದ್ದಾಳ್ ನೋಡು, ಪೂರಿನ ಇಲ್ಲ ಚಪಾತಿ ಬಹಳ ಚೆನ್ನಾಗಿ ಮಾಡುತ್ತೆ. ಅದ್ರ ಮೇಲೆ ಮಾಡಿದ್ರೆ ಮಾತ್ರ ಈಗಳಜ್ಜಿ ನಾನು 3-4 ಚಪಾತಿ ತಿನ್ಬಿಡ್ತೀನಿ ಕಣಜಿ, ಅಷ್ಟು ರುಚಿಯಾಗಿರುತ್ತೆ. ಅದಕ್ಕೆ ಸುಲಿತಾ ಕುಂತಿದ್ದೀನಿ ಕಣೆ ಗೌರಮ್ಮ. ನೀನ್ ಹೇಳ್ದಂಗೆ ಹೇಳ್ದಂಗೆ ನನಗೆ ಬಾಯಲ್ಲಿ ನೀರ್ ಬರ್ತೈತ್ ಕಣೆ. ನನ್ಗೂ ಒಂಚೂರು ಅವರೆಕಾಯಿ ಏನಾರು ಒಂದ್ 2 ಕೆಜಿ ಇದ್ರೆ ಕೊಡ್ತೀಯರೆ? ನನ್ಗೂ 1 ಕೆಜಿನಾರ ಕೊಡಮ್ಮ ಸಾಕು. ನಾನು ಹೋಗ್ಬಿಟ್ಟು ನಮ್ಮ ಅಜ್ಜನೂ ಹೋಗಿ ಮಟನ್ ಪಾಲ್ ತಗೊಂಬರ್ತೀನಂತ ಹೋಗೈತೆ. ನಾನು ಒಂದ್ ಸ್ವಲ್ಪ ಅವರೆಕಾಯಿ ಎಲ್ಲ ಹಾಕ್ಬಿಟ್ಟು ಕಾಳು ಪಲ್ಯ ಮಾಡ್ತೀನಿ ಕಡೆ. ಬಹಳ ಚೆನ್ನಾಗಿರುತ್ತೆ ಮಟನ್ ಹಾಕಿ, ಚೆನ್ನಾಗಿರುತ್ತೆ. ನನ್ಗೂ ತಿಂದು ಬಹಳ ದಿವಸ ಆಯ್ತು, ಅದಕ್ಕೆ ಹೇಳ್ತಿರೋದು. ಇದ್ರೆ ಕೊಡೆ ಗೌರಮ್ಮ.
ಇಲ್ಲ ಕಣಜ್ಜಿ, ಸಾಕಜ್ಜಿ, ಇದ್ದಿದ್ದೆ ಇಷ್ಟು, ಇದ್ದಿದ್ರೆ ನಾನು ಕೊಡೋದಕ್ಕೇನು? ನಾನು ಇನ್ನು ಹೋಗಿ ಬಿಡಿಸ್ಕೊಂಡ್ ಬಂದಿಲ್ಲ, ಏನಿಲ್ಲ. ಇನ್ನೇನ್ ಬಿಡ್ಸೋದಕ್ಕೆ ಇನ್ನೆಲ್ಲ ಐತಜ್ಜಿ, ಎಲ್ಲ ಒಣಗೋಗ್ತಿದಾವೆ ಒಂದ್ ಕಡೆಯಿಂದವು. ಎಲ್ಲ ಹಣ್ಣಾಗಿ ಆಗಿ ಎಲ್ಲ ಒಣಗೋಗ್ತಿದಾವೆ, ಇನ್ನೇನ್ ಸಿಗಲ್ಲ ಇನ್ನೇನು. ಏನ್ ಇನ್ನೊಂದ್ ಎರಡ್ ಮೂರ್ ಸಲ ಸಿಕ್ಕಿರೆ ಸಿಗ್ಬೋದು ಅಷ್ಟೇನೆ. ಸಿಕ್ಕಿರೆ ಇದ್ದಿದ್ರೆ ನಾನು ಕೊಡ್ತಿದ್ದೆ ಕಣ ಸಾಕಜ್ಜಿ, ಬೇಜಾರ್ ಮಾಡ್ಕೋಬೇಡ. ಇರ್ಲಿ ಬಿಡ ಗೌರಮ್ಮ, ಬೇಜಾರ್ ಇನ್ನೇನಕ್ ಮಾಡ್ಕೊಳಕ್ ಹೋಗೋಣ. ನನ್ಗೂ ವಯಸ್ಸಾಯ್ತಾ ಬಂತು, ಆಸೆ ಅಲ್ವೇನೆ ತಿನ್ಬೇಕಂತ ಆಸೆ ನನ್ಗೂನು. ಅದಕ್ಕೆ ಪಾಪ ನಮ್ ಸೊಸೆ ಮಾಡಾಕ್ತಿದ್ಲು, ಏನ್ ಮಾಡ್ತೀಯಾ? ಈ ಸಲ ನಾವು ಬೇರೆ ಅವರೆಕಾಯಿ ಹಾಕ್ಲಿಲ್ಲ ಏನಿಲ್ಲ. ನನ್ಗಂದ್ರೆ ಮೊದ್ಲು ಓಡಾಡ್ತಿದ್ದೆ ಚೆನ್ನಾಗಿ, ಹೊಲದ ಕಡೆ ತೋಟದ ಕಡೆ ಎಲ್ಲ ಕೆಲಸ ಮಾಡ್ಕಡೆ ಹಂಗ ನಮ್ಮ ಅಜ್ಜ ನಾನು ಮಾಡ್ತಿದ್ವು. ಈ ಸಲ ನಮ್ಗೂನು ಹುಷಾರಿಲ್ದಂಗೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬಿಟ್ಟು ನೋಡು, ಹಂಗಾಗಿ ಅವರೆಕಾಯಿ ಏನು ಹಾಕ್ಲಿಲ್ಲ ಕಣೆ. ಅದಕ್ಕೋಸ್ಕರ ಈ ಸಲ ಬಹಳ ಹಿಂಸೆ ಆಗೋಯ್ತು ನನ್ಗೆ. ಅಜ್ಜಿ ಸಾಕಜ್ಜಿ, ಒಂದ್ ಕೆಲ್ಸ ಮಾಡು, ಇಷ್ಟೊಂದ್ ಆಸೆ ಮಾಡ್ತಿದೀಯಾ, ಇನ್ನೇನ್ ಕಾಳು ಪಲ್ಯ ಮಾಡಿರ್ತೀವಿ, ನಾಳೆ ಬೆಳಿಗ್ಗೆ ಬಂದ್ಬಿಟ್ಟು ಚಪಾತಿನೂ ಇಟ್ಟಿರ್ತೀನಿ, ಬಿಸಿ ಮಾಡ್ಕೊಡ್ತೀನಿ. ನಾಳೆ ಬೆಳಿಗ್ಗೆ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗುವಂತೆ. ಹೋಗಿ ಇವಾಗ ಸುಮ್ನೆ ಅದ್ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಸರಿ ಕಣ, ಆಯ್ತು ತಾಳಮ್ಮ, ನೋಡೋಣ ಹಂಗಾರೆ. ನಾಳೆ ಏನಾದ್ರೂ ಪುರ್ಸತ್ ಮಾಡ್ಕೊಂಡ್ ಬರ್ತೀನಿ, ನಾನ್ ನೆನಪ್ ಮಾಡ್ಕೊಂಡ್ರೆ ಬರ್ತೀನಮ್ಮ, ಇಲ್ಲ ಅಂದ್ರೆ ಮಂತವ ಅದು ಇದು ಕೆಲ್ಸ ಇದ್ರೆ ನಾನು ಬರಕ್ ಹೋಗಲ್ಲ. ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ಲ ಕಣಜಿ, ನಿನ್ ಕಣ್ ಯಾಕೆ ಮಾತಾಡ್ತಿದ್ಯಾ? ಬಾ ಕೂತ್ಕ ಬಾ. ಏನ್ ಹಿಂಗ್ ಬಂದ್ಬಿಟ್ಟಲ್ಲ, ಏನ್ ಸಮಾಚಾರ ಅಂತ? ಬಂದಿದ್ ವಿಷಯನೇ ಹೇಳಿಲ್ಲ ನೀನು. ಹ್ಞೂ ಕಡೆ ಗೌರಮ್ಮ, ನಾನ್ ನೋಡು ಬಂದಿದ್ ವಿಷಯನೇ ಮರ್ತೋಗ್ಬಿಟ್ಟೆ. ನಿಂತ ಮಾತಾಡ್ತಾ ಮಾತಾಡ್ತಾ ಬಂದಿದ್ ವಿಷಯನೇ ಮರ್ತೋಗ್ಬಿಟ್ಟಿದ್ ನೋಡೆ ಅಮ್ಮಣಿ. ನಾನು ನಿಂತವ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಹೋಗೋಣಂತ ಬಂದೆ ಕಡೆ. ಕಾರಕ್ ತೆಗಿತಿದ್ಲು ನಮ್ ಸೊಸೆ, ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು. ನಮ್ಮ ಅಜ್ಜಂಗೆ ಸಂತೆಯಿಂದ ತಗೊಂಬಾರಜ ಅಂತ ಹೇಳಿದೀನಿ, ಅವರು ಮರ್ತು ಬಂದಿದ್ದಾರೆ. ಅದಕ್ಕೆ ಇನ್ನೇನ್ ಸಂತೆ ನಾಳೆ ಅಲ್ವಾ, ನಾಳೆ ತಗೊಂಬಂದ್ರೆ ಆಗುತ್ತೆ, ಬೇಕಾದ್ರೆ ನಿನಗೆ ಕೊಡ್ತೀನಿ. ಇವಾಗ ಇದ್ರೆ ಕೊಡೆ ಅಮ್ಮಣಿ ಒಂದ್ ಸ್ವಲ್ಪ. ಆಯ್ತೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ ಕಣ ಸಾಕಜ್ಜಿ, ನೋಡ್ತೀನಿ ತಡಿ, ನನ್ ಸೊಸೆ ಸರೋಜಮ್ಮಂಗ್ ಕೇಳ್ತೀನಿ, ಇದ್ರೆ ನಮ್ಮ ಹುಡುಗಿ ಕೊಡ್ತಾಳಮ್ಮ, ಅವಳಂತೂ ಇಟ್ಕೊಳಲ್ಲ, ನಮ್ಗೆ ಎಷ್ಟ್ ಬೇಕೋ ಅಷ್ಟು ಉಳಿಸ್ಕೊಂಡು ಅವಳು ಕೊಟ್ಬಿಡ್ತಾಳೆ. ತಡಿ ಕೇಳ್ತೀನಿ ಒಂದ್ ಮಾತು ಕೇಳೋದು. ಮಣಿ, ಸರೋಜಮ್ಮ, ಸರೋಜಮ್ಮ, ಏನ್ ಮಾಡ್ತಿದ್ದೆ ಇಲ್ಲಿ? ಬಾರಮ್ಮ ಇಲ್ಲಿ ಹೊಲಿಕೆ. ಅಜ್ಜಿ ಕರ್ದಿದ್ದೀನಿ, ಇದ್ರೆ ನನ್ ಸೊಸೆ ಕೇಳ್ತೀನಿ ಒಂದ್ ಮಾತು, ಇದ್ರೆ ಅವಳು ತಗೊಂಬಂದ್ ಕೊಡ್ತಾಳೆ ತಡಿ. ಏನ್ ಮಾಡ್ತೀಯ ಪಾಪ ಅವಳಿಗೂನು ಆ ಹುಡುಗಿಗೂ ಬಾಳ ಕೆಲ್ಸ ಕಣ ಸಾಕಜ್ಜಿ. ಏನ್ ಮಾಡ್ತೀಯ, ಮನೇಲಿ ಎಲ್ಲಾರ್ಗುನು ಅಡಿಗೆ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಪಾತ್ರೆ ಬೆಳಗ್ಬೇಕು, ಮನೇಲೆಲ್ಲಾರ್ದು ಬಟ್ಟೆ ತೊಳಿಬೇಕು. ಅಯ್ಯೋ ಪಾಪ, ಒಂದೊಂದ್ ಎರಡೆರಡ್ ಕೆಲ್ಸ ಅಲ್ಲ ಸುಮ್ನಿರು, ನನ್ ಕೈಲಿ ಆಗಲ್ಲ. ಏನಾರ ಕೆಲ್ಸ ಮಾಡೋಣಂತ ಹೇಳಿದ್ರೆ ಮಂಡಿ ನೋವು, ಕೈ ನೋವು, ಸೊಂಟ ನೋವು. ಅದಕ್ಕೆ ಆ ಹುಡುಗಿ ನಂತವೇನ್ ಕೆಲ್ಸ ಮಾಡ್ಸಲ್ಲ, ಇರೋ ಬರೋ ಕೆಲ್ಸ ಎಲ್ಲ ಆ ಹುಡುಗಿನೇನೆ ಮಾಡ್ತಾಳೆ. ನನಗೆ ಒಟ್ಟುರ್ದಂಗ ಆಗ್ಬಿಟ್ಟು ನಾನು ಅದು ಇದು ಈಗ ಸಣ್ಣ ಪುಟ್ಟ ಕೆಲಸ ಮಾಡಿಸ್ಕೊಡ್ತೀನಿ, ನೀನ್ ಏನ್ ಮಾಡೋಣ ಹೇಳು. ಆದ್ರೂ ನನ್ ಸೊಸೆ ನನ್ ಕೆಲಸ ಮಾಡೋದ್ ನೋಡಿದ್ರೆ ಬೈತಿರ್ತಾಳೆ, ಬೇಡ ಕಣಸ, ಬೇಡ ಕಣತೆ, ಬೇಡ ಕಣತೆ ಅಂತ ಬೈತಿರ್ತಾಳೆ. ಆದ್ರೂ ನನ್ ಮನ್ಸ್ ತಡಿಯಲ್ಲ, ಏನ್ ಮಾಡ್ತೀಯ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡ್ತಿರ್ತೀನಿ. ಇಲ್ಲಿ ಬಿಡೆ ಗೌರಮ್ಮ, ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಅಯ್ಯೋ, ವಯಸ್ಸಿದ್ದಾಗ ಎಲ್ಲ ಕೆಲಸ ಮಾಡಿಲ್ವೇನೆ? ಕೆಲಸ ಎಲ್ಲ ಮಾಡಿ ಮನೆ ಮಠ ಎಲ್ಲ ಕಟ್ಸಿ ಮಕ್ಳು ಮರಿಗೆಲ್ಲ ಸಾಕಿ ಮೊಮ್ಮಕ್ಳಿಗೆಲ್ಲ ಸಾಕಿ ಚೆನ್ನಾಗ್ ಮಾಡಿದ್ಯಾ ಬಿಡು. ಇವಾಗಂತೂ ಆಗ್ದಲೇ ಇರೋ ಕಾಲಕ್ಕೆ ಕೂತ್ಕೊಂಡ್ ಹೆಂಗ ಒಳ್ಳೆ ಸೊಸೆ ಸಿಕ್ಕಿದಾಳೆ, ಹೆಂಗ ನೆಮ್ಮದಿಯಿಂದ ಇರು ಖುಷಿಯಾಗಿ, ಅದ್ಯಾಕ್ ಬೇಜಾರ್ ಮಾಡ್ಕೊಳ್ತೀಯ?
ಕಣಜ್ಜಿ, ನನ್ನ ಮಗಳೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ಲೋ ಏನೋ ನನಗೆ ಗೊತ್ತಿರಲಿಲ್ಲ. ಆದ್ರೆ ನಮ್ ಸರೋಜಮ್ಮ ಮಾತ್ರ ಅಷ್ಟು ಮುದ್ದಾಗಿ ನನಗ್ ಸಾಕೊಂಡಿದ್ದಾಳಮ್ಮ. ಒಂದೇ ಒಂದ್ ಕೆಲಸ ಮಾಡ್ಕೊಳ್ಳಲ್ಲ. ಪುಣ್ಯಾದ್ಗೀತಿ ಚೆನ್ನಾಗಿರ್ಲಿ ಆ ಭಗವಂತನಲ್ಲಿ. ನಾನಂತೂ ದೇವ್ರ ಹತ್ರ ಹೋಗಿ ಕೈ ಮುಗಿಬೇಕಾದ್ರೆ ಅದೇ ಹೇಳ್ಕೊಳ್ತೀನಿ, ಪುಣ್ಯಾದ್ಗೀತಿ ನನ್ ಸೊಸೆ ಮೊದ್ಲು ಚೆನ್ನಾಗಿರ್ಲಿ, ಭಗವಂತ ಒಳ್ಳೇದ್ ಮಾಡಪ್ಪ, ನನ್ನ ಆಯಸ್ಸೆಲ್ಲ ಆ ಹುಡುಗಿಗೆ ಕೊಟ್ಬಿಡಪ್ಪ ಅಂತ ನಾನಂತೂ ದೇವ್ರನಲ್ಲಿ ಮೊದ್ಲು ಕೇಳ್ಕೊಳ್ತೀನಿ ಕಣಮ್ಮ. ಇರ್ರಮ್ಮೋ ಇರ್ರಿ, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ. ಅಯ್ಯೋ ಅಯ್ಯೋ, ನೀವ್ ಅತ್ತೆ ಸೊಸೆ ಇರೋದ್ ನೋಡಿ ನನ್ಗಂತೂ ಹೊಟ್ಟೆ ಉರಿತಮ್ಮ. ಭಗವಂತ ಹೆಂಗ ಚೆನ್ನಾಗಿಟ್ಟಿದ್ದಾನೆ, ನಿಂತ ವೀರ ಒಳ್ಳೆ ಬುದ್ಧಿಗೆದೇನೆ ಒಳ್ಳೆ ಸೊಸೆ ಕೊಟ್ಟಿದ್ದಾನೆ. ಸುಮ್ನಿರೆ ಗೌರಮ್ಮ, ತಲೆ ಯಾಕೆ ಕೆಡಿಸ್ಕೊಳ್ತೀಯ? ಹೆಂಗ ಭಗವಂತ ಒಳ್ಳೇದ್ ಮಾಡ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ಕಣೆ ಭಗವಂತ, ಚಿಂತೆ ಮಾಡ್ಬೇಡ, ಸುಮ್ನಿರು. ಮತ್ತೆ ಯಾಕತೆ ಯಾಕ ಕೂಕಣ್ತಿದ್ರಿ ಯಾಕತೆ? ಏನಿಲ್ ಕಣಮ್ಮ, ಅದೇ ನಿಮ್ ಸಾಕಜ್ಜಿ ಬಂದೈತೆ, ಅವ್ರುನು ಒಂದೆರಡು ಮಟನ್ ಪಾಲನ್ನ ತಗೊಂಬರಕ್ ಹೋಗೈತಂತೆ ಆ ಶಂಕರಜಯನ. ಅದಕ್ಕೆ ಏನ ಖಾರಕ್ಕೇನ ತೆಗಿತಿದಾರೆ, ಕೊತ್ತಂಬರಿ ಸೊಪ್ಪಿರಿಲ್ಲ, ಕೊತ್ತಂಬರಿ ಸೊಪ್ಪಿದ್ರೆ ಕೊಡಿ ಅಂತ ಕೇಳ್ಕೊಂಡ್ ಬಂದೈತೆ. ಇದಾವೇನಮ್ಮ ಕೊತ್ತಂಬರಿ ಸೊಪ್ಪು? ಮೊನ್ನೆ ನಿಮ್ಮ ಮಾಮ್ ತಗೊಂಬಂದಿತ್ತ? ಇಲ್ಲ ಕಣತೆ, ಕೊತ್ತಂಬರಿ ಸೊಪ್ಪು ಮಾಮನೂ ಅವತ್ತು ಹೋಗಿದ್ದು ತಗೊಂಬಂದಿಲ್ಲ ಕಣತೆ. ನಾನು ಖಾರಕ್ಕಿಲ್ದಲೇ ಇದ್ದಾಗ ಶಾಂತಕೈನ ಹತ್ರ ಹೋಗ್ಬಿಟ್ಟು ಇಸ್ಕೊಂಬಂದು ಖಾರಕ್ಕೆಲ್ಲ ಮಾಡ್ದೆ, ಖಾರಕ್ಕೆ ಹಾಕ್ತೆ. ಏನ್ ಮಾಡೋಣ ಹೇಳು, ಇಲ್ಲ ಇದ್ದಿದ್ರೆ ಕೊಡ್ತಿದ್ದೆ. ಜೇ ಸಾಕಜ್ಜಿ, ಇಲ್ಲ ಕಣಜ್ಜಿ, ಇದ್ದಿದ್ರೆ ನಾನು ಕೊಡ್ತಿದ್ದೆ, ಖಾಲಿ ಆಗ್ಬಿಟ್ಟೈತ್ ಕಣಜ್ಜಿ. ಸರಿ ಕಣ, ಆಯ್ತು ಬಿಡಮ್ಮ, ಪಾಪ ಇದ್ದಿದ್ರೆ ಕೊಡ್ತಿದ್ರೆ ನೀವು ಇಲ್ದಲೇ ಇರೋದಕ್ಕೆ ಇನ್ನೇನ್ ಮಾಡ್ತೀರಾ? ಸರಿ ಕಣ, ಆಯ್ತು ಬಿಡ್ರಿ, ನೋಡೋಣ. ಬರ್ತೀನಿ ನಾನು, ಬರ್ತೀನಿ ಕಣೆ ಗೌರಮ್ಮ. ಬಾರಾಜಿ, ಬರದ್ ಬಂದಿದ್ಯಾ? ನಮ್ಮ ಅತ್ತೆಗೆ ಟೀ ಕಾಸು ಕೊಡ್ತಿದ್ದೆ ಬಾ, ನೀವು ಒಂದ್ ತೊಟ್ಟು ಅದ್ರಲ್ಲೇನೆ ಕುಡ್ದು ಹೋಗಿರಂತೆ, ಬಾ ಟೀ ಕುಡ್ದು ಹೋಗುವಂತೆ, ನಿನ್ಗೆ ಟೀ ಅಂದ್ರೆ ಬಹಳ ಇಷ್ಟ ಬೇರೆ. ಇಲ್ಲ ಕಣಮ್ಮ ಸರೋಜಮ್ಮ, ಅಲ್ಲಿ ಬೇರೆ ನನ್ ಸೊಸೆ ಕಾಯ್ತಿರ್ತಾಳೆ, ಖಾರಕ್ಕೆಲ್ಲ ಬೇಕ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಕೊಡ್ತೀನಂತ ಬೇರೆ ಹೇಳಿ ಬಂದಿದ್ದೀನಿ. ಟೀ ಅಂದ್ರೆ ನನಗೆ ಬಹಳ ಇಷ್ಟ, ಏನ್ ಮಾಡೋಣ? ಒಂದ್ ಕೆಲಸ ಮಾಡಮ್ಮ, ಟೀ ಕಾಸೆಲ್ಲ ಆಗಿದೆ, ರಪ್ಪನ್ ಹೋಗಿ ಸೋಸ್ಕೊಂಬ ಹೋಗಮ್ಮ, ಬೇಗ ಕುಡ್ದು ಹೋಗ್ತೀನಿ ಅತ್ಲಾಗಿ. ಹ್ಞೂ ಸೋಸ್ಕೊಂಬರ್ತೀನಿ, ಇನ್ನೇನ್ ಹೋಗಿ ಹಿಂಗ್ ರಪ್ಪನ್ ಹೋಗಿ ಹಿಂಗ್ ಸೋಸ್ಕೊಂಬರ್ತೀನಿ. ಇರು ನಿಂತಿರು, ಇಲ್ಲೇ ನೆನೆ ಬರ್ತೀನಿ, ಕುತ್ಕ ಒಂದ್ ಗಳಿಗೆ. ಅದ್ಯಾಕೆ ನಿನ್ಕಣ್ತೀಯ, ಕಾಲ್ ನೋವು ಬರಲ್ವಾ ನಿನ್ಗೆ? ಅಜ್ಜಿ, ಏನ್ ಅವರೆಕಾಯಿ ಸುಲಿತಾ ಕುಂತಿದ್ಯಾ? ಅಮ್ಮ ನೀನ್ ಹತ್ರಮ್ಮ ಅವರೆಕಾಯಿ ಸುಲಿತಾ ಕುಂತಿದ್ದೆ. ಅದ್ಯಾಕೆ ಅಮ್ಮ ನಿಮ್ಮ ಅಂತವ್ಲೆ ಬಂದಿರಲ್ಲ, ಎತ್ಲಾಗ ಹೋಗಿದ್ದೆ? ಎಲ್ಲೂ ಹೋಗಿರಲ್ಲ ಕಣಗೌರಜ್ಜಿ, ಯಾಕ ಬೆಳಿಗ್ಗೆಯಿಂದ ಯಾಕ ತಲೆನೋವು ಕಣಗೌರಜ್ಜಿ, ಅದಕ್ಕೆ ಯಾಕ ಮಾತ್ರೆ ನುಂಗಿ ಒಂದ್ ಗಳಿಗೆ ಹಂಗೆ ಸುಮ್ನೆ ಮಲ್ಕೊಂಡ್ಬಿಟ್ಟಿದ್ದೆ ಕಣಗೌರಜ್ಜಿ, ಇವಾಗ ಎದ್ದು ಬಂದೆ ಇಲ್ಲಿ. ನೋವು ಅದ್ಯಾಕೆ ಅಮ್ಮ ನಿನ್ನ ಹತ್ರಮ್ಮ ತಲೆನೋವು ಅಂತ ಹೇಳ್ತಿದ್ಯಾ? ಯಾಕೆ ಏನೈತೆ? ಇವಾಗ ಉತ್ಮಾನ ಮಾತ್ರೆ ನುಂಗಾದ್ಮೇಲೆ? ಹ್ಞೂ ಕಣಗೌರಜ್ಜಿ, ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಇವಾಗ ಒಂದ್ ಸ್ವಲ್ಪ ಆರಾಮಾಗಿದ್ದೀನಿ, ಒಂದ್ ಸ್ವಲ್ಪ ತಲೆನೋವು ಕಡಿಮೆ ಆಯ್ತು. ಮಾತ್ರೆ ನುಂಗಿ ಊಟ ಮಾಡ್ಕೊಂಡು ಮಾತ್ರೆ ನುಂಗಿ ಒಂದ್ ಗಳಿಗೆ ಮಲ್ಕೊಂಡಾದ್ಮೇಲೆ ಇವಾಗ ಒಂದ್ ಸ್ವಲ್ಪ ಒಂಥರ ಅಗ್ರ ಅಗ್ರ ಅನ್ನಿಸ್ತೈತೆ. ಕಡೆ ಜಾಸ್ತಿ ಏನಾದ್ರು ಆದ್ರೆ ನಿಮ್ಮ ಯಪ್ಪನ್ ಕರ್ಕೊಂಡು ಹಾಸ್ಪಿಟಲ್ಗಾರ ಹೋಗಿ ತೋರಿಸ್ಕೊಂಬ ಹೋಗು ಸುಮ್ನೆ. ತಲೆನೋವು ಜ್ವರ ಅಂತದಕ್ಕೆಲ್ಲ ನಾವು ಸುಮ್ನೆನೆ ತಾತ್ಸಾರ ಮಾಡೋದು ಬೇಡ, ರಪ್ಪನ್ ಹೋಗಿ ತೋರಿಸ್ಕೊಂಬಂದ್ಬಿಡ್ಬೇಕು ಹಾಸ್ಪಿಟ್ಲಿಗೆ.
ಏನು ಅಂತದೇನ್ ಆಗಿಲ್ಲ ಸುಮ್ನಿರ್ ಗೌರಜ್ಜಿ. ಬೆಳಿಗ್ಗೆ ಹಿಂಗ ಆಗ್ತಿತ್ತು, ಇವಾಗ ಬೇರೆ ವಾತಾವರಣ ಬೇರೆ ಚೇಂಜ್ ಆಗ್ತಿದೆ ನೋಡು, ಬದ್ಲಾಗ್ತಿರುತ್ತೆ ಅವಾಗವಾಗ. ಗಾಳಿ ಬೇರೆ ಸಿಕ್ಕಾಪಟ್ಟೆ ಗಾಳಿ, ಚಳಿ, ಮಂಜು ಬೇರೆ ಬೀಳ್ತಿರುತ್ತೆ. ಅದಕ್ಕೂ ಅದಕ್ಕೂ ಹಿಂಗ ಆಯ್ತು ಅನ್ಸುತ್ತೆ. ಬೆಳಿಗ್ಗೆ ಬೇರೆ ಬೇಗ ಎದ್ದು ಇವತ್ತು ಅದು ಇದು ಕೆಲಸ ಮಾಡ್ದೆ ನೋಡು, ಅದಕ್ಕೆ ಒಂದ್ ಸ್ವಲ್ಪ ಹಿಂಗ ಆಯ್ತೆ. ಏನು ಆಗಲ್ ಕಣ್ ಸುಮ್ನಿರು. ಇವಾಗ ಮಾತ್ರೆ ನುಂಗಾದ್ಮೇಲೆ ಒಂದ್ ಸ್ವಲ್ಪ ಆರಾಮ ಅನ್ಸೈತೆ. ಹಂಗೇನಾದ್ರು ತಿರ್ಗಾ ಏನಾದ್ರು ತಲೆನೋವು ಅಂತ ಏನಾದ್ರು ಬಂತಂದ್ರೆ ನಾಳೆ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದ್ರೆ ಆಗುತ್ತೆ. ನೀನು ಮಟನ್ ಪಾಲ್ ಏನು ಹೇಳಿಲ್ವೇನೆ ಅಮ್ಮಣ್ಣಿ? ನಿಮ್ ರಂಗಜ್ಜು ಕೈಲಿ ಏನು ಹೇಳಿಲ್ವಾ ಮಟನ್ ಪಾಲ್ ಬೇಕಂತ ಏನಾದ್ರು? ಮಟನ್ ಪಾಲು ಯಾವ ಮಟನ್ ಪಾಲ್ ಗೌರಜ್ಜಿ? ನನ್ಗೆ ಯಾರು ಒಂದ್ ಮಾತು ಹೇಳಿಲ್ಲ, ಏನಿಲ್ಲ, ರಂಗಜ್ಜನು ಹೇಳಿಲ್ಲ. ಯಾರು ಕುಯ್ತಿದ್ದಾರೆ? ಏನ್ ಕುರಿ ಕುಯ್ತಿದಾರ ಟಗರ? ಅಮ್ಮಣ್ಣಿ ನೇತ್ರಮ್ಮ, ನಿನಗ್ ವಿಷಯನೇ ಗೊತ್ತಿಲ್ಲ ಅನ್ನು. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅದೇ ಕಣೆ ಅಮ್ಮಣ್ಣಿ, ನಾವು ಟಗರು ತಂದಿದ್ವಲ್ಲೇ, ಅದು ನನ್ನ ಮಗಂದು ಒಂದಕ್ಕೊಂದು ಗುದ್ದಾಡ್ಕೊಂಡು ಒಂದ್ ಸತ್ತೋಗ್ಬಿಟ್ಟಿತ್ತು. ಅದಕ್ಕೆ ನಿಮ್ಮ ಮಾಮ ಪಾಲ್ ಹಾಕ್ಸಿ ಮಟನ್ ಎಲ್ಲ ಕುಯ್ಸಿ ಅಲ್ಲೇನೆ ಟಗರು ಕುಯ್ಸಿ ತೋಟದ ಹತ್ರನೇ ಪಾಲ್ ಹಾಕ್ಸಿತ್ತಂತೆ. ಎಲ್ಲರೂ ಹೋಗಿ ಮಟನ್ ಪಾಲ್ ತಗೊಂಬರ್ತೀವಂತ ಹೋಗಿದಾರಮ್ಮ. ನೀನ್ ಹೇಳಿಲ್ವಾ ಹಂಗಾರೆ? ಅಯ್ಯೋ ನೋಡು, ನಿನ್ಗ್ ಬೇಕಿತ್ತೋ ಬೇಕಿರಲ್ವೋ ಬಿಡತ್ಲಾಗಿ, ನಿನ್ಗೇನ್ ಬೇಡ ಅಲ್ವೇನೆ ಅಮ್ಮಣ್ಣಿ? ಇನ್ನೇನು ನಿಮ್ ಹುಡುಗು ತಿನ್ನಲ್ಲ ಏನಿಲ್ಲ, ಇನ್ನೇನ್ ಬಿಡು ಇರ್ಲಿ. ಗೌರಜ್ಜಿ ಹಿಂಗ್ ಮಾತಾಡ್ತೀಯಾ? ನೀನು ಒಂಥರ ಸರಿಯಾದ ಕಣ್ ಬಿಡು ಹಂಗಾರೆ. ಪರವಾಗಿಲ್ಲ ಕಣ್ ಗೌರಜ್ಜಿ. ನಮ್ ಹುಡುಗ ತಿನ್ನಿಲ್ಲ ಅಂದ್ರೆ ನಾನ್ ಮಟನ್ ತಿನ್ನಲ್ವೇನ್ ಗೌರಜ್ಜಿ? ನಾನು ನಮ್ಮ ಯಪ್ಪ ಇಬ್ರಾಳು ತಿಂತೀವಿ, ನಮ್ಗೊಂದ್ ಮಾತು ಹೇಳೋದಲ್ವಾ ನೀವು? ಎಂತ ಚೆನ್ನಾಗ್ ಟಗರು ಮಟನ್ ಇಂಥ ಕೆಲ್ಸ ಮಾಡಿರಲ್ಲ ನೀವು. ಇಂಥ ಕೆಲ್ಸ ಮಾಡೋದಕ್ ನೀವೇ ಬೇಕ್ರಾ? ನನ್ಗೂ ಒಂದ್ ಮಾತು ಹೇಳಿದ್ರೆ ನಾನು ಒಂದ್ ಪಾಲ್ ಹೇಳ್ ಕಳಿಸ್ತಿರಲ್ವಾ? ನನ್ಗೂ ಒಂದ್ ಪಾಲ್ ತಗೊಂಬರ್ ರಂಗಜ್ಜ ಅಂತ. ನಮ್ಮ ಯಪ್ಪನೂ ಮಂತವಿಲ್ಲ ಏನಿಲ್ಲ. ಸರಿ ಕಣ, ಆಯ್ತು ಬಿಡ್ರಿ, ನಿಮ್ ಬುದ್ಧಿ ತೋರಿಸ್ಬಿಡ್ತೀರಲ್ಲ ನೀವು. ಅಮ್ಮಣ್ಣಿ ನೇತ್ರಮ್ಮ, ನೀನ್ ಹೆಂಗ್ ಮಾತಾಡ್ತೀಯ? ನಿನ್ನನ್ ಬಿಟ್ಟು ನಾವ್ ಯಾವತ್ ತಿಂದಿದೀವಿ? ಆಹಾ, ಇಲ್ಲಿ ಬಂದು ನಿಮ್ ರಂಗಜ್ಜ ತೋಡ್ತಾ ಹೋಗ್ತಿದ್ದು ನೋಡು, ಅವಾಗ್ಲೇ ನಾನು ಹೇಳ್ ಕಳ್ಸಿದ್ದೆ ಒಂದ್ ಮಾತು, ನೇತ್ರಮ್ಮಂಗುನು ಒಂದ್ ಪಾಲ್ ಏನಾರ ಬೇಕೇನೋ ಒಂದ್ ಮಾತು ಕೇಳ್ಕೊಂಡ್ ಹೋಗು ಅಂತ. ಮಂತ ಬಂದಿತ್ತೋ ಬಂದಿರಲ್ಲೋ ನನ್ಗಂತೂ ಗೊತ್ತಿಲ್ಲ. ನೀನ್ ಬೇರೆ ಮಲ್ಕೊಂಡಿದ್ದೆ ಕಣಜಿ ಅಂತ ಬಾಟ್ಲಾಕೊಂಡ್ ಮಲ್ಕೊಂಡಿದ್ದೆ ಅನ್ಸುತ್ತೆ. ಕೂಗಿ ಕೂಗಿ ಸುಮ್ನೆ ಹೋಗೈತೆ ಏನೋ ನಿಮ್ ರಂಗಜ್ಜ, ನನ್ಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ. ಒಂದ್ ಮಾತಂತೂ ನಾನು ಹೇಳಿದ್ದೆ ಕಣಮಣಿ, ನೇತ್ರಮ್ಮಂಗುನು ಒಂದ್ ಮಾತು ಕೇಳ್ಕೊಂಡ್ಬಿಟ್ಟು ಪಾಲ್ ತಗೊಂಬ, ಅವ್ರಿಗೂ ಒಂದ್ ಪಾಲು, ಇಲ್ಲ ಅಂದ್ರೆ ನೇತ್ರಮ್ಮ ಸುಮ್ನೆ ಜಗಳ ಕಾಯ್ತಾಳ ಅಂತ ಹೇಳಿದ್ದೆ. ನೋಡಂತಡಿ, ತಗೊಂಬಂದ್ರು ತಗೊಂಬರುತ್ತೆ, ಒಂದ್ ಮಾತು ಕೇಳೋಣ. ನಾನು ಮಾತ್ರೆ ಬೇರೆ ನುಂಗಿದ್ನಲ್ಲ ಜಿ, ಅದಕ್ಕೂ ಅದಕ್ಕೂ ನಿದ್ದೆ ಬಂದ್ಬಿಡ್ತು, ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ. ಏನ್ ಮಂತ ಬಂದು ಕೂಗಿ ಕೂಗಿ ಹಂಗೆ ಹೋಯ್ತ ಏನೋ ರಂಗಜ್ಜ ಏನ್ ಅನ್ಕೊಂಡು ಹೋಯ್ತೋ ಬೇಜಾರ್ ಮಾಡ್ಕೊಂಡು. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ ನೋಡೋಣ. ತಗೊಂಬಂದ್ರೆ ಹಂಗೆ, ಇಲ್ಲ ಅಂದ್ರೆ ಇನ್ನೇನ್ ಮಾಡೋಣ ಹೇಳು. ನಿನಗೆ ಏನಂದ್ರೆ ಟಗರು ಮಟನ್ ಅಂದ್ರೆ ಬಹಳ ಇಷ್ಟ ಕಣ್ ಗೌರಜ್ಜಿ. ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ ಗೌರಜ್ಜಿ, ರಂಗಜ್ಜ ಏನಾದ್ರೂ ನನಗ್ ಪಾಲ್ ತಗೊಂಬರಿಲ್ಲ ಅಂದ್ರೆ ನೀವ್ ಎಷ್ಟ್ ಪಾಲ್ ತಗೊಂಬರ್ತೀರೋ ನನಗಂತೂ ಗೊತ್ತಿಲ್ಲ, ನಿಮ್ಮದ್ರಲ್ಲಿ ನನ್ಗೆ ಅರ್ಧನಾದ್ರೂ ಕೊಡ್ಬೇಕಣಮ್ಮ. ಇವಾಗ್ಲೇ ಹೇಳ್ತೀನಿ, ನನ್ಗಂತೂ ಟಗರು ಮಟನ್ ಅಂದ್ರೆ ಬಹಳ ಇಷ್ಟ. ಅದ್ರಲ್ಲೂ ಅಪರೂಪದ ಮಟನ್ ಐತೆ, ಅದಕ್ಕೆ ಹೇಳ್ತಿರೋದು ಅಷ್ಟೇನೆ. ನನ್ಗೊಂದ್ ಅರ್ಧನಾದ್ರು ಕೊಡ್ಲೇಬೇಕು, ನೀವು ಏನ್ ಮಾಡ್ತೀರಾ ಏನ. ನನ್ಗೆ ಬಹಳ ಇಷ್ಟ ಕಣ್ ಗೌರಜ್ಜಿ. ಫ್ರೈ ಮಾಡ್ಬಿಟ್ಟು ಪೂರಿನೋ ಚಪಾತಿ ಮಾಡ್ಬಿಟ್ರೆ ಅದ್ರ ಮೇಲೆ ಮಟನ್ ಫ್ರೈ ಮಾಡ್ಬಿಟ್ಟು ಆಹಾ ಎಷ್ಟ್ ಚೆನ್ನಾಗಿರುತ್ತಂತೀಯ. ನೋಡಿ ಇವಾಗ್ಲೇ ಹೇಳ್ತಿದೀನಿ, ನೀವೇನ್ ಮಾಡ್ತೀರಾ ಹೆಂಗ್ ಮಾಡ್ತೀರಾ ಗೊತ್ತಿಲ್ಲ. ರಂಗಜ್ಜ ನನ್ಗೇನಾದ್ರು ಪಾಲ್ ತಗೊಂಬರಿಲ್ಲ ಅಂದ್ರೆ ನಿಮ್ಮದ್ರಲ್ಲಿ ನನ್ಗೊಂದ್ ಅರ್ಧನಾದ್ರೂ ಕೊಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಮೊದ್ಲೇ ಹೇಳೋಗ್ತಿದೀನಿ. ಮತ್ತೆ ನೋಡ ಈ ಹುಡುಗಿ ಮಾತಾಡದೆ ಹೆಂಗ್ ಮಾತಾಡ್ತಾಳಂತ. ನಾನ್ ಏನ್ ಮಾಡನೆ ಅಮ್ಮಣ್ಣಿ ನೇತ್ರಮ್ಮ? ನೋಡಂತ ಎಷ್ಟ್ ತಗೊಂಬರುತ್ತೆ ನಿಮ್ಮ ಮಾಮ, ಒಂದೆರಡ್ ಪಾಲ್ನಾರ ತಗೊಂಬರುತ್ತೆ. ಅದ್ರಲ್ಲಿ ಇನ್ ಏನ್ ಮಾಡೋಣ, ಅದ್ರಲ್ಲೇ ಒಂದ್ ಪಾಲ್ ಕೊಟ್ರೆ ಆಗುತ್ತೆ, ತಗೊಂಡು ಹೋಗುವಂತೆ ಸುಮ್ನಿರಮ್ಮ. ತಗೊಂಬರಿಲ್ಲ ಅಂದ್ರೆ ಇನ್ನೇನ್ ಮಾಡೋಣ? ಏನು ಯಾವತ್ತಿದ್ರು ಮಟನ್ ತಿಂತಾನೆ ಇರ್ತೀವಿ, ಏನೋ ನೀನು ಆಸೆ ಮಾಡ್ತಿದ್ಯಾ, ಕೊಟ್ ಕಳಿಸ್ತೀನಿ ಸುಮ್ನಿರಮ್ಮ ಹಂಗೇನಾರು ಆದ್ರೆ. ನೋಡ್ ಗೌರಜ್ಜಿ, ಅದೇ ರಂಗಜ್ಜ ಬಂತು ಮಟನ್ ತಗೊಂಡ್ಬಿಟ್ಟು. ಕವರಲ್ಲಿ ಏನೋ ತಗೊಂಬಂದೈತೆ, ಒಂದೇ ಒಂದ್ ಕವರ್ ಇಟ್ಕೊಂಡ್ ಬಂದಿದ್ಯಲ್ಲ ರಂಗಜ್ಜ. ನಮ್ಗೇನಾರು ಮಟನ್ ಪಾಲ್ ತಗೊಂಬಂದ ಏನ್ ಹಂಗೆ ಬಂದ ನೀನು?
ನೋಡ ನೋಡ ಈ ಹುಡುಗಿ ಹೆಂಗ್ ಮಾತಾಡ್ತಾಳಂತ. ಅಲ್ಲ ಕಣೆ ಅಮ್ಮಣ್ಣಿ ನೇತ್ರಮ್ಮ, ಮಂತವ ನಾನು ಬಂದ್ಬಿಟ್ಟು ಎಷ್ಟು ಸಲಿನೇ ಬಾಕ್ಲು ಬಡಿಯೋದು? ಬಾಕ್ಲು ಬಡ್ದು ಬಡ್ದು ಕೂಗಿ ಕೂಗಿ ನಾನು ಸಾಕಾಗ್ಬಿಟ್ಟು ಅತ್ಲಾಗ ಸುಮ್ನೆ ಹೋಗ್ಬಿಟ್ಟೆ ಕಣೆ ಅಮ್ಮಣ್ಣಿ. ಎಲ್ಲೋಗಿದ್ರಿ ನೀವು? ಮಂತಾವ್ ಯಾರು ಇರಿಲ್ವಾ? ಬೀಗನೂ ಹಾಕಿರಲ್ಲ ಏನಿಲ್ಲ, ಮನೆ ಒಳಗಡೆ ಯಾರಿದ್ರು ಏನೋ. ನನ್ಗೂನು ಕೂಗಿ ಕೂಗಿ ಸಾಕಾಗ್ಬಿಟ್ಟು ಸುಮ್ನೆ ಹೋಗ್ಬಿಟ್ಟೆ ಕಣೆ ಅಮ್ಮಣ್ಣಿ, ನಾನು ಅರ್ಜೆಂಟಾಗಿ ಹೋಗ್ಬೇಕಿತ್ತು ಅಂತ. ಇನ್ನೇನ್ ಬೇಡ ಅನ್ಕೊಂಡು ನಾನು ಸುಮ್ನೆ ಹೋಗ್ಬಿಟ್ಟಮ್ಮ.
ಓ ವಾಗಜ ರಂಗಜ್ಜ, ನಾನು ಒಳಗಡೆಗೆ ಇದ್ದೆ ಕಣಜೋ, ನನಗೆ ತಲೆನೋವು ಬೇರೆ ಬರ್ತಿತ್ತು, ಮಾತ್ರೆ ನುಂಗಿ ಮಲಿಕೊಂಡ್ಬಿಟ್ಟಿದೀನಿ. ಬಾಕ್ಲ್ ಹಾಕಿದ್ದೆ ನೋಡು, ನನಗೆ ಕೇಳಿಸ್ತಿಲ್ಲ ಕಣ್ ರಂಗಜ್ಜ, ಬೇಜಾರ್ ಮಾಡ್ಕೊಬಿಡು. ಎಲೆ ನನಗೂ ಒಂದ್ ಪಾಲ್ ತಗೊಂಬರೋದಲ್ವೇನ್ ರಂಗಜ್ಜ, ನನಗೆ ಮಟನ್ ಅಂದ್ರೆ ಬಹಳ ಇಷ್ಟ, ಅದ್ರಲ್ಲೂ ಟಗರು ಮರಿ ಮಟನ್ ಅಂತ ಹೇಳ್ತೀಯ, ನನಗೂ ಒಂದ್ ಪಾಲ್ ತಗೊಂಬಂದಲೆ ಸುಮ್ನೆ ಬಂದಿಲ್ಲ ರಂಗಜ್ಜ. ನನಗೆ ಕೇಳಿ ನೀನು ತಗೊಂಬರ್ತಿದ್ದ, ಸಲ ಸಲ ತಗೊಂಬರ್ತಿರಲ್ವೇನ್ ರಂಗಜ್ಜ? ಇಂಥ ಕೆಲಸ ಮಾಡೋದಕ್ ನೀನೇ ಬೇಕಿತ್ತ?
ಕಣೆ ಅಮ್ಮಣ್ಣಿ ನೇತ್ರಮ್ಮ, ನೀನ್ ಬೇಜಾರ್ ಮಾಡ್ಕೊಬೇಡವು, ಏನ್ ಮಾಡೋಣ ಹೇಳು. ನಮ್ಮ ಹುಡುಗನ್ ಜೊತೆ ನಿಮ್ ಹುಡುಗನು ಬಂದಿದ್ದ ಕಣೆ ಅಮ್ಮಣ್ಣಿ, ಆ ಹುಡುಗ ಸುನಿಲನ್ ಜೊತೆ ಬಂದಿದ್ದು. ಅವನಿಗೆ ಕೇಳ್ದೆ, ಒಳಗ್ಲ ಪಾಪ ನಿಮ್ಮ ಅಮ್ಮ ಹಿಂಗ್ ಒಂದ್ ಮಾತ್ ಕೇಳ್ಕೊಂಬರ್ಲ ಪಾಪ ಅಂತ ಹೇಳಿರ ಪಾಲ್ ಬೇಕೇನು, ನೇತ್ರಮ್ಮಂಗ್ ಒಂದ್ ಮಾತ್ ಕೇಳ್ಕೊಂಬ ಹೋಗ್ಲಾ ಅಂತ ಹೇಳಿರ ಆ ಹುಡುಗಿ ಏನ್ ಅನ್ಬೇಕು? ಏ ಬೇಡ ಕಣ್ರಂಗಜ್ಜ, ನಾವೆಲ್ಲ ಮಟನ್ ಗಿಟನ್ ತಿನ್ನಲ್ಲ ಸುಮ್ನಿರು ಅಂತ ಹೇಳ್ಬಿಟ್ಟ ನನ್ ಗದ್ರಿಸಿ. ನಾನು ಅದಕ್ಕೆ ಇನ್ನೇನು ನೀವು ತಗೊಳಲ್ಲ ಅನ್ಕೊಂಡು ನಾನು ಸುಮ್ನಾದ್ನಮ್ಮ. ಇನ್ನೇನ್ ಮಾಡೋಣ ಹೇಳಿ ಇವಾಗ.
ನೀನು ಸರಿಯಾಗಿ ಹೇಳ್ತೀಯ ಕಣ್ ರಂಗಜ್ಜ, ಆ ಚಿಕ್ಕ ಹುಡುಗನ್ ಮಾತ್ ಕೇಳ್ಕೊಂಡ್ಬಿಟ್ಟು ನೀನು ನನ್ಗೊಂದ್ ಮಟನ್ ಪಾಲ್ ತಗೊಂಬರ್ದಂಗೆ ಹಂಗೆ ಬಂದಿಯಲ್ಲ ರಂಗಜ್ಜ ನೀನು. ಸುಮ್ನಿರಪ್ಪ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ ಬಿಡು, ನನ್ಗೇನಾಗ್ಬೇಕಾಯ್ತೆ, ನೀನ್ ಏನ್ ಮಾಡ್ತೀಯ ಹೆಂಗ್ ಮಾಡ್ತೀಯ ನನ್ಗಂತೂ ಗೊತ್ತಿಲ್ಲ. ನಿಮ್ಮದ್ರಲ್ಲಿ ನನ್ಗೊಂದ್ ಪಾಲ್ ಕೊಡಿ ಇವಾಗ, ನನಗ್ ಬೇಕೇ ಬೇಕು.
ನೋಡ ನೋಡ ಈ ಹುಡುಗಿ ಹೆಂಗಾಡ್ತಾಳಂತ. ಪರವಾಗಿಲ್ಲ ಕಣೆ ಅಮ್ಮಣ್ಣಿ, ನೀನು ಒಂದ್ ಮಾತು ಹೇಳಿಲ್ಲ ಏನಿಲ್ಲ, ಇವಾಗ ಬಂದ್ಬಿಟ್ಟು ದಬಾಸಿರೆ ನಾನು ಎತ್ಲಾಗಿಂದ ಕೊಡೋಣ. ಏನು ಇಲ್ಲ, ಬೇಜಾರ್ ಮಾಡ್ಕೋಬೇಡ ಬಿಡು, ಇರ್ಲಿ. ಒಂದ್ ಮೂರ್ ಪಾಲು ನಮಗ್ ತಗೊಂಡು ನೀನ್ ಹಿಂಗ್ ಆಡ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು, ಅದಕ್ಕೆ ಇನ್ನೊಂದ್ ಪಾಲು ಎಷ್ಟಂಟಾನೆ ಇರ್ಲಿ ಅಂತ ಹೇಳಿ ಇನ್ನೊಂದ್ ಪಾಲು ಹಾಕ್ಸ್ಕೊಂಡ್ ಬಂದಿದ್ದೆ. ಆ ಹುಡ್ಗ ಕುಮಾರಣ್ಣ ತಗೊಂಬರ್ತಿದ್ದಾನೆ ಹಿಂದ್ಗಡೆಯಿಂದ, ಸುಮ್ನಿರು, ಇಸ್ಕೊಂಡು ಹೋಗುವಂತೆ. ನಿನಗ್ ಬಿಟ್ಟು ನಾವ್ ಯಾವತ್ ತಿಂದಿವೆ ಅಮ್ಮಣ್ಣಿ ನೇತ್ರಮ್ಮ, ನೀನ್ ಹೇಳಿ ಬಿಡ್ಲಿ, ಒಂದ್ ಪಾಲ್ ತಗೊಂಡೇ ಬರ್ತಿದ್ದು ನಾವು. ನಿಮ್ಮ ಅಜ್ಜಿ ಗೌರಜ್ಜಿ ಬಿಡ್ಬೇಕಲ್ಲೋ, ತಗೊಂಬರ್ಲಿಲ್ಲ ಅಂದ್ರೆ ತಗೊಂಬಂದಿನ್ ಕಡೆ ಸುಮ್ನಿರು. ಆ ಕುಮಾರಣ್ಣ ಬಂದ ತಕ್ಷಣ ಇಸ್ಕೊಂಡೋಗಿ ಅದೇನ್ ಮಾಡ್ಕೊಂಡು ತಿನ್ನುವಂತೆ.
ನೋಡ್ದೇನ್ ರಂಗಜ್ಜ, ನೀನು ಗಂಡ ಹೆಂಡತಿ ಇಬ್ರಾಳುನು ಪರವಾಗಿಲ್ಲ ಕಂಡ್ ಬಿಡ್ರಿ ನೀವು. ಇಷ್ಟೊತ್ತರ್ಗು ಬೇಕು ಬೇಕು ಅಂತ ನನ್ಗೆ ಅಯ್ಯ ಅನ್ಸಿರ ನೀವು. ಇಷ್ಟ ದಿವಸ ಗೌರಜ್ಜಿ ಮಾತ್ರ ನನಗೆ ಗೋಳಾಡ್ಸ್ತಿತ್ತು, ಅಯ್ಯ ಅನಿಸ್ತಿತ್ತು, ರೇಗಿಸಿ. ಇವಾಗ ನೀನು ಗೌರಜ್ಜಿ ಜೊತೆ ಇದ್ಬಿಟ್ಟು ನೀನು ನನಗೆ ರೇಗಾಡ್ಸೋದ್ ಕಲ್ಕೊಂಡ್ಬಿಟ್ಟಿಯ. ಕಲ್ಕಣೆ ನೇತ್ರಮ್ಮ, ನೀನು ನನ್ನ ಮನೆ ಮಗಳಿದ್ದಂಗೆ ಕಣೆ ಅಮ್ಮಣ್ಣಿ. ನಿನ್ನನ್ ಬಿಟ್ಟು ನಾವ್ ಯಾವತ್ತಾದ್ರೂ ಏನಾರ ಊಟ ಮಾಡಿದೀವೇನೆ? ಏನಾರ ಮಾಡ್ಕೊಂಡು ತಿಂದಿದೀವ? ಹಂಗೇನಾರು ಆಗಿದ್ರು ನಿಮ್ ರಂಗಜ್ಜ ತಗೊಂಬಂದಿರಲ್ಲ ಅಂದಿದ್ರು ಇರೋದ್ರಲ್ಲೇನೆ ಒಂದ್ ಅರ್ಧನಾರ ಕೊಟ್ಟು ಕಳಿಸ್ತಿದ್ವು ಅಮ್ಮ. ನಿನ್ಗಂತೂ ನಾವು ಬಿಟ್ಟು ತಿನ್ನಲ್ಲ ಯಾವತ್ತೂನು. ಅಂತದ್ರಲ್ಲಿ ನೀನು ಬಂದ್ಬಿಟ್ಟು ಜಗಳ ಮಾಡ್ತಿದೀಯ ನೋಡು. ಹಂಗಲ್ ಕಣ್ ಗೌರಜ್ಜಿ, ನನ್ಗೆ ಟಾಗ್ರ ಮಟನ್ ಅಂದ್ರೆ ಬಹಳ ಇಷ್ಟ ಕಣ್ ಗೌರಜ್ಜಿ. ಈ ಮನೇಲಿ ನಮ್ಮ ಮದ್ವೆ ಆಗಿ ಬಂದಾಗ್ಲಿ ನಾನು ನಮ್ಮ ಅಪ್ಪಂಗುನು ಮಟನ್ ಅಂದ್ರೆ ಜಾಸ್ತಿ ಏನ್ ಇಷ್ಟ ಇಲ್ಲ. ಅವ್ರು ಒಂಚೂರ್ ಚೂರ್ ತಿನ್ನುತ್ತೆ. ಯಾವಾಗ ನೋಡು ಬರೀ ಕೋಳಿ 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 ಅಂತಿರ್ತಾರೆ, ಚಿಕನ್ನೇ ಕಟ್ ಮಾಡಿಸ್ಕೊಂಡ್ ಬರ್ತಾರೆ. ನನಗೆ ಚಿಕನ್ ಏಟು ಜಾಸ್ತಿ ತಿನ್ನಕ್ಕಾಗಲ್ಲ, ಅದಕ್ಕೆ ನಾನು ಚಿಕನ್ ಅಂದ್ರೆ ನನಗೆ ಇಷ್ಟ ಆಗಲ್ಲ. ಮಟನ್ ಅಂದ್ರೆ ನನಗೆ ಬಲು ಇಷ್ಟ ಕಣ್ ಗೌರಜ್ಜಿ. ಅಯ್ಯ, ನಮ್ಮ ತವ್ರ ಮನೇಲಿ ಇದ್ದಾಗಂತೂ ನಾನು ಮೊದ್ಲು ಒಸಿ ತಿಂತಿರಲ್ಲ ಬಿಡು, ಇವಾಗ ಏನ್ ಹೇಳ್ತೀಯ. ಇಲ್ಲಿ ನಮ್ಮ ಮನೇಲಿ ನಮ್ಮ ಹುಡ್ಗಾನು ಅವ್ರ ಅಪ್ಪನಂಗೇನೆ ಕಲ್ಕೊಂಡ್ಬಿಟ್ಟೈತೆ. ಆ ಹುಡ್ಗಂಗುನು ಮಟನ್ ಅಂದ್ರೆ ಇಷ್ಟ ಆಗಲ್ಲ ಜಾಸ್ತಿ, ನಮ್ಮ ಅಪ್ಪಂಗುನು ಇಷ್ಟ ಇಲ್ಲ. ತಿಂದ್ರೆ ನಾನು ಒಬ್ಳೆನೇನೆ ತಿನ್ಬೇಕು, ಅದಕ್ಕೆ ಅತ್ಲಾಗಿ ನಾನೇ ಅತ್ಲಾಗಿ ಜಾಸ್ತಿ ಇದ್ ಮಾಡಲ್ಲ. ಇಬ್ರಾಳ್ಗುನು ಬಿಟ್ಟು ಏನ್ ತಿನ್ನೋಣಂತ. ಆದ್ರೂ ನನಗೆ ಸಖತ್ ಇಷ್ಟ ಕಣ್ ಗೌರಜ್ಜಿ ಮಟನ್ ಅಂದ್ರೆ ನನಗೆ.
ಇವಳೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರೆ ಏನ್ ಇವಾಗ ರೆಡಿ ಮಾಡ್ಬೇಕಾ?
ಕಣಜ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳ ಆ ಹುಡುಗಿ, ಅವಾಗ್ಲೇ ಖಾರಕ್ಕೆಲ್ಲ ತಕೊಂಡು ಎಲ್ಲ ರೆಡಿ ಮಾಡ್ಕೊಂಡೆ ಕುಂತಾಳೆ. ಇನ್ನೇ ಸಾಂಬಾರ್ ಮಾಡೋದು ಒಂದೇ ಇರೋದು. ತಗೊಂಬ ಇಲ್ಲಿ ಮಟನ್.
ಇಲ್ಲ ಕಡೆ, ಇನ್ನು ಮಟನ್ ಕಟ್ ಮಾಡೋದೈತ್ ಕಣೆ, ಕತ್ಲೆ ಆಗುತ್ತಂತ ತೂಕ ಮಾಡಿ ಮಾಡಿ ಹಂಗೆ ಹಾಕ್ ಹಾಕ್ ಕಳ್ಸ್ಬಿಟ್ರು. ಪಾಲ್ ಹಾಕ್ಬಿಟ್ರು. ಇವಾಗ ಒಂದ್ ಸ್ವಲ್ಪ ಮಂತಾವ ಕಟ್ ಮಾಡ್ಕೋಬೇಕು. ಇದು ಕೊಲ್ಡುನು ಇದ್ ತಗೊಂಬ ಹೋಗಲ್ಲಿ.
ಯಾಕಜ ಅಲ್ಲೇ ಒಟ್ಟಿಗೆ ಅತ್ಲಾಗಿ ಕಟ್ ಮಾಡ್ಕೊಂಡೆಲ್ಲ ರೆಡಿ ಮಾಡ್ಕೊಂಡ್ ಬರೋದಲ್ಲೇ ತಿರ್ಗಾ ಅಲ್ಲೊಂದ್ ಕೆಲ್ಸ ಇಲ್ಲೊಂದ್ ಕೆಲ್ಸನ ನಿಮ್ಗೆ. ಅಯ್ಯ ಅಯ್ಯ, ಆಟ ಆಡ್ತಿರ್ತೀರಾ ನೀವು ಅಂತಾರ ನೀವು.
ಸುಮ್ಮಕ್ ಹೋಗಿ ಅದ್ ಯಾಕೆ ಹಿಂಗಾಡ್ತೀಯೋ? ಆ ಹುಡುಗರು ಹೆಂಗ ಕತ್ಲಾಗಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡಿ ಹೆಂಗ ಕೊಟ್ಟು ಕಳ್ಸಿರಂತ ಸರಿ ಆಗೈತೆ. ಆ ಜಯಣ್ಣ ಪಾಪ ಬೇಗ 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 ಅವನು ಅಂಗಡಿ ತಾವೆಲ್ಲ ಹೋಗ್ಬೇಕಂತ ಅರ್ಜೆಂಟಾಗಿ ಮೇಲ್ ಮೇಲೆ ಮೇಲ್ ಮೇಲೆ ಕಟ್ ಮಾಡಿ ಪಾಲ್ ಹಾಕ್ದ. ಇಲ್ಲ ಅಂದ್ರೆ ಇನ್ನೂ ಹಿಂಸೆ ಆಗೋದು. ಸುಮ್ನೆ ಹೋಗಿ ಇವಾಗ ತಗೊಂಬ ಹೋಗು.
ಕಣಜ, ನಾನು ಇನ್ನೇನು ಖಾರಕ್ಕೆಲ್ಲ ತೆಗ್ದಿದ್ದಲ್ಲ, ಇನ್ನೇನು ಮಟನ್ ತಗೊಂಬರ್ತೀಯ? ಇನ್ನೇನು ಮಟನ್ ತಗೊಂಬಂದ ತಕ್ಷಣ ಇನ್ನೇನು ಖಾರಕ್ಕೆಲ್ಲ ತೆಗ್ದಿದೀವಿ ಅತ್ಲಾಗಿ ಸಾಂಬಾರು ತೊಳೆದು ಚೆನ್ನಾಗಿ ಸಾಂಬಾರ್ ಮಾಡ್ಬಿಡೋಣ ಅಂತ ನಾನ್ ಕಾಯ್ಕೊಂಡಿದ್ರೆ ನೀನಿನ್ನು ಇನ್ನು ಮಟನ್ ಪೀಸೆ ಮಾಡಿಲ್ವಲ್ಲ ಜ ನೀನು. ಇದಕ್ಕೆ ಎಷ್ಟೊತ್ತಾಗುತ್ತ ಏನ?
ಸುಮ್ಮನ್ ಕೂಕಳೆ, ಬೆಳಗ್ಗೆಯಿಂದ ನನ್ಗೆ ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿ ನನಗೆ ಸೊಂಟ ನೋವು ಬರ್ತೈತೆ. ನಾನೇ ಅಯ್ಯೋ ಅಂತಿದ್ದೀನಿ, ತಿರ್ಗಾ ಬೇರೆ ಈಗ ಪೀಸ್ ಬೇರೆ ಹೊಡಿಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಅಂತದ್ರಲ್ಲಿ ಈ ಒಜ್ಜಿದೊಳ್ಳೆ ಸುಮ್ಮನ್ ಕೂಕ. ಇದ್ಯಾಕಪ್ಪ ಇಲ್ಲೇ ಪೀಸ್ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟಿದೀವಿ? ಒಳಗಡೆ ಎಲ್ಲಾರು ಮನೆಯಲ್ಲೆಲ್ಲಾರು ಹೋಗ್ಬಿಟ್ಟು ಪೀಸ್ ಮಾಡ್ದಲೆ ನೀನ್ ಇಲ್ಲೇ ಕೂತ್ಕೊಂಡಿದೀಯಲ್ಲಪ್ಪ. ಸುಮ್ನಿರ್ಲ ಪಾಪ ಅತ್ಲಾಗೆ, ಒಳಗಡೆ ಕಟ್ ಮಾಡಿರೆ ಆ ಮಟನ್ ಪೀಸ್ ಎಲ್ಲ ಹೋಗ್ಬಿಟ್ಟು ಗೋಡೆ ಮೇಲೆ ಅಲ್ಲಿ ಇಲ್ಲಿ ಅಂಟ್ಕೊಂಡ್ಬಿಡ್ತಾವಂತ. ನಿಮ್ಮಮ್ಮಯ್ಯ ಏನ್ ನನ್ ಮೇಲೆ ನೀನ್ ಜಗಳ ಕಾಯ್ತಿರ್ತಾಳೆ. ಬೇಡ ಕಣ್ ಸುಮ್ನಿರಪ್ಪ, ಇಲ್ಲೇ ನಿನ್ನೆ ಕಟ್ ಮಾಡ್ಕೊಂಡು ಹೋಗ್ತೀನಿ, ಅದೆಷ್ಟೊತ್ತಾಗುತ್ತೆ.
ಕುಮಾರಣ್ಣ, ಪಾಲ್ ತಗೊಂಬಂದಿರಣ?
ಕಣ್ ತಗೊಳಮ್ಮ ನೆತ್ರಮ್ಮ, ತಗೊಂಬಂದಿದ್ದೀನಿ. ನಿಮ್ ರಂಗಜ್ಜ ಅಂತನೂ ಒಂದ್ 10 ಸಲ ಹೇಳೈತ್ ಕಣಮ್ಮ, ಆ ಹುಡುಗಿಗೆ ಪಾಲ್ ತಗೊಂಬಾರಪ್ಪ, ಒಂದ್ ಪಾಲು ಮರ್ತ್ ಗಿರ್ತ್ ಬಂದಿದ್ಯಾ ಅಂತ ನನ್ಸಾವ ಒಂದ್ 10 ಸಲ ಹೇಳ್ ಬಂತು ಅಪ್ಪಾಜಿ, ತಗೊಂಬಂದಿನಿ ತಗ. ಅದೇನ್ ಮಾಡ್ಕೊಂಡ್ ತಿನ್ನು. ಅಲ್ಲ ಕಣಮ್ಮ, ನೀನೊಂದ್ ಮಾತು ಹೇಳೋದಲ್ವೇನಮ್ಮ, ನಮ್ಗೂ ಒಂದ್ ಪಾಲ್ ಬೇಕಂತ. ರಂಗಜ್ಜ ಹೇಳೋದಕ್ ಸರಿ ಆಯ್ತು ನಮ್ಮ ಅಪ್ಪಾಜಿ, ಇಲ್ಲ ಅಂದ್ರೆ ಮರ್ತ್ ಬರ್ತಿದ್ದೆ ಗ್ಯಾರಂಟಿ. ಇವತ್ತು ಏನ್ ಪಾಲ್ಗಿಲ್ ನಿನ್ಗೆ ತಗೊಂಬರ್ತಿರಲ್ಲ, ಮಟನ್ ಸಿಗ್ತಿರಲ್ಲ ನೋಡಿ ಇವತ್ತು.
ನನಗೂ ಗೊತ್ತಿರಲ್ಲ ಕಣ್ ಕುಮಾರಣ್ಣ. ಗೊತ್ತಾಗಿದ್ರೆ ನನಗೂ ಒಂದ್ ಪಾಲ್ ಬೇಕಂತ ನಾನು ಹೇಳ್ ಕಳಿಸ್ತಿದ್ದೆ ಮೊದ್ಲೇ ರಂಗಜ್ಜನ್ ಕೈಲಿ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ವೀಕ್ಷಣೆ ಮಾಡ್ಬಿಟ್ಟು ನಮ್ಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.